ಬೆಂಗಳೂರಿನ fruit market, Huskur market, Hosur ರೋಡಲ್ಲಿರೋ A P M C market ಇದು. ನೋಡಿ, ಎಲ್ಲ ಫ್ರೆಶ್ ಫ್ರೆಶ್ ಐಟಮ್ಸು, ಕಿರಣ್ಣು, ಮೋಸಂಬಿ, ಆರೆಂಜು ಎಲ್ಲ ಬಂದು ಇಳಿದಿದೆ. ನೋಡಿ, ಇದು ವೇಮೆಂಟ್ ಇದು. ಈ ವೇಮೆಂಟಲ್ಲಿ ಬರೋಂಥ ಹಣ್ಣುಗಳನ್ನೆಲ್ಲ ಗಾಡಿಯಿಂದ ತೂಕ ಮಾಡಿ ಅಂಗಡಿಗೊಳಗೆ ಅನ್ಲೋಡ್ ಮಾಡಿಸ್ತಾರೆ. ನೋಡಿ, ಗಾಡಿ ಗಾಡಿ ಲೋಡಾಗಿ ನಿಂತಿದೆ ಇಲ್ಲಿ. ನೋಡಿ ಸ್ನೇಹಿತರೆ, ಇದು A P M C office ಇದು. ಎಂಟ್ರೆನ್ಸು ಚೆಕ್ಕಿಂಗ್ ಮಾಡಿ ಕಳಿಸ್ತಾರೆ. ನೋಡಿ, ಗಾಡಿಗಳು ತುಂಬ ಇದೆ, ಎಲ್ಲ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋಗುತ್ತೆ ಇಲ್ಲಿಂದ ಹಣ್ಣುಗಳೆಲ್ಲ. ಜಾಸ್ತಿ ಸೀಸನ್ ಇವಾಗ ಕಲ್ಲಂಗಡಿ, ಕರ್ಬೂಜ, ಮೋಸಂಬಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಹಣ್ಣುಗಳು. ನೋಡಿ, ಬೇರೆ ಬೇರೆ ಸೂಪರ್ ಮಾರ್ಕೆಟ್, ಲೋಕಲ್ ಸೂಪರ್ ಮಾರ್ಕೆಟೆಲ್ಲ ತೊಗೊಳ್ತಾರೆ. ಮತ್ತು ಯಾರು ಮನೇಲಿ ಫಂಕ್ಷನ್ ಇದ್ದರೂ ಅವರು ತೊಗೋಬೋದು. ಮಿನಿಮಮ್ ಮೂವತ್ತು ಕೆ ಜಿ ತೊಗೋಬೇಕಾಗುತ್ತೆ. ನೋಡಿ, ಗಾಡಿಗಳು ಜಾಸ್ತಿ ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋಗುತ್ತೆ ಈಗ. ನೋಡಿ ಸ್ನೇಹಿತರೆ, ಫ್ರೆಶ್ ಆಗಿದೆ ಐಟಮ್ಸು. ಲಾರಿಗಳೆಲ್ಲ ಬೇರೆ ರಾಜ್ಯಕ್ಕೆ ಹೋಗೋದಕ್ಕೆ ಬಂದು ನಿಂತಿದೆ ಇಲ್ಲಿ ಲೋಡ್ ಆಗೋದಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ಇವರು ಯಜಮಾನ್ರು, ಇವರು ಅಂಗಡಿ ಯಜಮಾನ್ರು ಇವರು. ನೋಡಿ, ಇದೊಂದು ಕೋಲ್ಡ್ ಸ್ಟೋರೇಜ್ ಇದೆ ಇದು. ಯಾವುದೋ ಬಂದು ಟ್ರಕ್ನ ಒಂದು ನಿಂತಿದೆ. ನೋಡಿ, ದೊಡ್ಡ ಕೋಲ್ಡ್ ಸ್ಟೋರೇಜು. ಆಪಲ್ ಗೀಪಲೆಲ್ಲ ಇಲ್ಲೇ ಸ್ಟೋರೇಜ್ ಮಾಡ್ಕೊಳ್ತಾರೆ. ಬೇರೆ ಬೇರೆ ಹಣ್ಣುಗಳೆಲ್ಲ ಬೇರೆ ರಾಜ್ಯದಿಂದ ಬರೋದು. ನೋಡಿ ನೋಡಿ, ಇದೆಲ್ಲ ಎಕ್ಸ್ಪೋರ್ಟ್ ಫ್ರೂಟ್ಸ್ ಅಂಗಡಿಗಳಿವೆಲ್ಲ. ನೋಡಿ ನೋಡಿ, ಗಾಡಿಗಳು ಎಷ್ಟು ತುಂಬ ಇದೆ ಗಾಡಿಗಳು. ಎಲ್ಲ ಬಿಸಿಲು ಸೀಸನ್ ಆಗಿರೋದ್ರಿಂದ ಬೇರೆ ಬೇರೆ ರಾಜ್ಯಗಳಿಗೆ ತುಂಬ ಬೇಡಿಕೆ ಇದೆ. ಅಲ್ಲಿಂದ ಇಲ್ಲಿ ಬರ್ತವೆ, ಇಲ್ಲಿಂದ ಅಲ್ಲಿ ಹೋಗ್ತವೆ. ನೋಡಿ, ಲೋಕಲವರು ತಗೊಳ್ತಾರೆ, ಅಂಗಡಿಗಳವ್ರು ಮಾತ್ರ. ವಿಡಿಯೋ ಫುಲ್ ನೋಡಿ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.